ಕನ್ನಡ ಪ್ರಥಮ ಭಾಷೆ 5ನೇ ತರಗತಿ ಪಠ್ಯಾಧಾರಿತ ಮೌಲ್ಯಾಂಕನ ಸಾಮಗ್ರಿ ಅಥವಾ LBA. ಪಾಠ 4 ಜೀವದ ಮೌಲ್ಯ ಪ್ರಶ್ನೆ ಮತ್ತು ಉತ್ತರಗಳು. ಮುಖ್ಯ ಪ್ರಶ್ನೆ 1, ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ. 1. ಡಾಕ್ಟರ್ ಮಾರ್ಲಿನ್ ರವರು ಗುಣವಾಗದ ಕಾಯಿಲೆಗೆ ಚಿಕಿತ್ಸೆ ನೀಡುವುದು ಡ್ಯಾಶ್ ಎಂದು ಭಾವಿಸಿದ್ದರು. ಆಯ್ಕೆಗಳು ಸಹಾನುಭೂತಿ, ಕರುಣೆ, ವಿವೇಕ, ಅವಿವೇಕ. ಸರಿಯಾದ ಆಯ್ಕೆ ಈ ಅವಿವೇಕ. ಡಾಕ್ಟರ್ ಮಾರ್ಲಿನ್ ರವರು ಗುಣವಾಗದ ಕಾಯಿಲೆಗೆ ಚಿಕಿತ್ಸೆ ನೀಡುವುದು ಅವಿವೇಕ ಎಂದು ಭಾವಿಸಿದ್ದರು. 2. ಡಾಕ್ಟರ್ ಮಿಲ್ಲರ್ ಸುಪ್ರಸಿದ್ಧ ವೈದ್ಯರಾಗಿದ್ದರು. ಗೆರೆ ಎಳೆದ ಪದ. ಆಯ್ಕೆಗಳು ಅಂಕಿತನಾಮ, ಅನ್ವರ್ಥನಾಮ, ರೂಢನಾಮ, ಸರ್ವನಾಮ. ಸರಿಯಾದ ಆಯ್ಕೆ ಆ ಅನ್ವರ್ಥನಾಮ. ಡಾಕ್ಟರ್ ಮಿಲ್ಲರ್ ಸುಪ್ರಸಿದ್ಧ ವೈದ್ಯರಾಗಿದ್ದರು. ಗೆರೆ ಎಳೆದ ಪದ ಅನ್ವರ್ಥನಾಮ. 3. ಪ್ರಸವ ಈ ಪದದ ಅರ್ಥ ಡ್ಯಾಶ್. ಆಯ್ಕೆಗಳು ಪ್ರವಾಹ, ಸಮಾಧಾನ, ಹೆರಿಗೆ, ಉಪಚಾರ. ಸರಿಯಾದ ಆಯ್ಕೆ ಈ ಹೆರಿಗೆ. ಪ್ರಸವ ಈ ಪದದ ಅರ್ಥ ಹೆರಿಗೆ. 4. ಬಾರ್ಬರಾ ಕೆಳಗಿನ ಯಾವ ಸಮಸ್ಯೆಯಿಂದ ಬಳಲುತ್ತಿದ್ದಳು? ಆಯ್ಕೆಗಳು ಕುತ್ತಿಗೆ ಸೆಳೆತ, ಕೈಕಾಲು ನೋವು, ಕಿಡ್ನಿ ವೈಫಲ್ಯ, ಹೃದಯ ಸಂಬಂಧಿ ಕಾಯಿಲೆ, ಉಸಿರಾಟ ಸಮಸ್ಯೆ. ಸರಿಯಾದ ಆಯ್ಕೆ ಆ ಕುತ್ತಿಗೆ ಸೆಳೆತ, ಕೈಕಾಲು ನೋವು. ಬಾರ್ಬರಾ ಕೆಳಗಿನ ಯಾವ ಸಮಸ್ಯೆಯಿಂದ ಬಳಲುತ್ತಿದ್ದಳು? ಉತ್ತರ ಕುತ್ತಿಗೆ ಸೆಳೆತ, ಕೈಕಾಲು ನೋವು. ಮುಖ್ಯ ಪ್ರಶ್ನೆ 2, ಬಿಟ್ಟ ಸ್ಥಳ ತುಂಬಿರಿ. 5. ಇತರ ಮಕ್ಕಳು ಡ್ಯಾಶ್ ಗೇಲಿ ಮಾಡುವರು. ಉತ್ತರ ಅಣಕಿಸಿ. ಇತರ ಮಕ್ಕಳು ಅಣಕಿಸಿ ಗೇಲಿ ಮಾಡುವರು. 6. ಡಾಕ್ಟರ್ ಟೆಡಿಯಾಸ್ ಮಾರ್ಲಿನನ ಡ್ಯಾಶ್ ಬಿಗಿದು ಬಂತು. ಉತ್ತರ ಕಂಠ. ಡಾಕ್ಟರ್ ಟೆಡಿಯಾಸ್ ಮಾರ್ಲಿನನ ಕಂಠ ಬಿಗಿದು ಬಂತು. 7. ಗುರುತಿಗಾಗಿ ಇಟ್ಟುಕೊಂಡ ಹೆಸರುಗಳನ್ನು ಡ್ಯಾಶ್ ಎನ್ನುವರು. ಉತ್ತರ ಅಂಕಿತನಾಮ. ಗುರುತಿಗಾಗಿ ಇಟ್ಟುಕೊಂಡ ಹೆಸರುಗಳನ್ನು ಅಂಕಿತನಾಮ ಎನ್ನುವರು. 8. ಜೀವದ ಮೌಲ್ಯ ಕನ್ನಡಕ್ಕೆ ಭಾಷಾಂತರಿಸಿದವರು ಡ್ಯಾಶ್. ಉತ್ತರ LR Naik. ಜೀವದ ಮೌಲ್ಯ ಕನ್ನಡಕ್ಕೆ ಭಾಷಾಂತರಿಸಿದವರು LR Naik. ಮುಖ್ಯ ಪ್ರಶ್ನೆ 3, ಸೂಚನೆಯಂತೆ ಬರೆಯಿರಿ. 9. ಆರೈಕೆ ಪದದ ಅರ್ಥ ಬರೆಯಿರಿ. ಆರೈಕೆ ಪದದ ಅರ್ಥ ಉಪಚಾರ ಅಥವಾ ಪೋಷಣೆ. 10. ನದಿ ಈ ಪದ ರೂಢನಾಮ ಪದಕ್ಕೆ ಉದಾಹರಣೆಯಾಗಿದೆ. ಸರಿ ತಪ್ಪು ತಿಳಿಸಿ. ಈ ಹೇಳಿಕೆ ಸರಿಯಾಗಿದೆ. 11. ಹೂವನ್ನು ಕೀಳಬೇಡಿ ಈ ಸೂಚನಾ ಫಲಕ ಇರುವ ಸ್ಥಳ ಉದ್ಯಾನವನ. 12. ಕಣ್ಣು ತೆರೆಸು ಈ ಪದಕ್ಕೆ ಸ್ವಂತ ವಾಕ್ಯ ರಚಿಸಿ. ಕಣ್ಣು ತೆರೆಸು. ನನ್ನ ಸ್ನೇಹಿತನು ಮೋಸಗಾರ ಎಂದು ನನ್ನ ತಾಯಿ ಕಣ್ಣು ತೆರೆಸಿದರು.
ಮುಖ್ಯ ಪ್ರಶ್ನೆ 4, ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ 13, ಮಾರ್ಲಿನನ ಮೊಮ್ಮಗಳಿಗೆ ಕಂಡುಬಂದ ಕಾಯಿಲೆ ಯಾವುದು? ಉತ್ತರ ಪೋಲಿಯೋ. ಪ್ರಶ್ನೆ 14, ಮಾರ್ಲಿನನನ್ನು ಭೇಟಿಯಾದ ಪ್ರವೀಣರೊಬ್ಬ ಯಾವ ಸಲಹೆಯನ್ನು ಕೊಟ್ಟನು? ಉತ್ತರ, ತರುಣ ಡಾಕ್ಟರ್ ಟಿ.ಜಿ. ಮಿಲ್ಲರ್ನನ್ನು ಭೇಟಿಯಾಗಲು ಸಲಹೆ ನೀಡಿದನು. ಪ್ರಶ್ನೆ 15, ಕೊನೆಯಲ್ಲಿ ಮಾರ್ಲಿನನು ಮಿಲ್ಲರ್ನನಿಗೆ ಯಾವ ರೀತಿ ಕೃತಜ್ಞತೆ ಹೇಳಿದನು? ಉತ್ತರ, ನೀನು ಪುಟ್ಟ ಹುಡುಗಿಯ ಕಾಲು ಸರಿಪಡಿಸಿರುವುದಷ್ಟೇ ಅಲ್ಲ, ಕುರುಡಾಗಿದ್ದ ಒಬ್ಬ ಹಿರಿಯನ ಕಣ್ಣು ತೆರೆಸಿರುವೆ ಎಂದು ಹೇಳಿದ. ಮುಖ್ಯ ಪ್ರಶ್ನೆ 5, 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 16, ನಾಮಪದ ಎಂದರೇನು? ಉದಾಹರಣೆ ಕೊಡಿ. ಉತ್ತರ, ವ್ಯಕ್ತಿ, ವಸ್ತು, ಸ್ಥಳ ಮತ್ತು ಪ್ರಾಣಿಗಳ ಹೆಸರುಗಳನ್ನು ಸೂಚಿಸುವ ಪದಗಳಿಗೆ ನಾಮಪದ ಎನ್ನುವರು. ಉದಾಹರಣೆ ಮಂಡ್ಯ, ತಿಮ್ಮಣ್ಣ, ಹುಲಿ, ಕಲ್ಲು ಇತ್ಯಾದಿ. ಪ್ರಶ್ನೆ 17, ಮಾರ್ಲಿನನ ಕಂಠ ಬಿಗಿದು ಬರಲು ಕಾರಣವೇನು? ಉತ್ತರ, ಡಾಕ್ಟರ್ ಮಿಲ್ಲರ್ ಮಕ್ಕಳನ್ನು ಭೂಮಿಗಿಳಿಸಿದ ವೈದ್ಯರ ಹೆಸರನ್ನು ಆ ಮಕ್ಕಳ ಅಡ್ಡ ಹೆಸರಾಗಿ ಬಳಸುವುದು ನಮ್ಮೂರಿನ ಸಂಪ್ರದಾಯ. ಹಾಗೆಯೇ ನನ್ನನ್ನು ಭೂಮಿಗಿಳಿಸಿದ ಒಬ್ಬ ತರುಣ ವೈದ್ಯಕೀಯ ವಿದ್ಯಾರ್ಥಿಯ ಹೆಸರನ್ನೇ ನನಗೆ ಇಡಲಾಯಿತು ಎಂದು ಹೇಳಿದ್ದನ್ನು ಕೇಳಿ ಮಾರ್ಲಿನನ ಕಂಠ ಬಿಗಿದು ಬಂದಿತು. ಪ್ರಶ್ನೆ 18, ಡಾಕ್ಟರ್ ಟೆಡಿಯಸ್ ಮಾರ್ಲಿನನು ವೈದ್ಯಕೀಯ ವಿದ್ಯಾರ್ಥಿಯಾಗಿದ್ದಾಗ ಯಾವುದನ್ನು ಅವಿವೇಕ ಎಂದು ಭಾವಿಸಿದ್ದನು? ಉತ್ತರ, ಒಬ್ಬ ವ್ಯಕ್ತಿಗೆ ಗುಣವಾಗದ ಕಾಯಿಲೆ ಇದ್ದರೆ ಆತನನ್ನು ಬದುಕಿಸಿ ಉಳಿಸಿ ಸಾಧಿಸುವುದೇನಿದೆ? ಹಾಗೆ ಅವರಿಗೆ ವೈದ್ಯಕೀಯ ಉಪಚಾರ ಮಾಡುತ್ತಾ ಬದುಕಿಸುವುದು ಶುದ್ಧ ಅವಿವೇಕ ಎಂದು ಭಾವಿಸಿದ್ದನು. ಪ್ರಶ್ನೆ 19, ಮಗುವಿಗೆ ಉಸಿರಾಡುವಂತೆ ಸಹಕರಿಸಿದಾಗ ಮಾರ್ಲಿನನ ಮನಸ್ಸಿನಲ್ಲಿ ಬಂದ ಆಲೋಚನೆಗಳೇನು? ಉತ್ತರ, ಮಗುವಿಗೆ ಉಸಿರಾಡುವಂತೆ ಸಹಕರಿಸುವಾಗ ಮಾರ್ಲಿನನ ಮನಸ್ಸಿನಲ್ಲಿ ಏನು ದುರಂತವೀ ಶಿಶು, ಅದು ಬೆಳೆದಾಗ ಜೀವನವಿಡೀ ಕುಂಟು ಕಾಲಿನಲ್ಲೇ ನಡೆಯಬೇಕು. ಇತರ ಮಕ್ಕಳು ಅಣಕಿಸಿ ಗೇಲಿ ಮಾಡುವರು. ಈ ಮಗು ಜೀವಿಸುವಂತೆ ಮಾಡುವುದೇಕೆ? ಇದು ಸತ್ತರೆ ಜಗತ್ತಿಗೆ ಏನು ನಷ್ಟ ಎಂಬ ಆಲೋಚನೆಗಳು ಬಂದವು. ಪ್ರಶ್ನೆ 20, ವಿವಿಧ ಸ್ಥಳಗಳಲ್ಲಿ ನೀನು ನೋಡಿರುವ 4 ಸೂಚನಾ ಫಲಕಗಳನ್ನು ಬರೆ. ಶೌಚಾಲಯ, ಬಳಸಿದ ನಂತರ ನೀರನ್ನು ಹಾಕುವುದು. ಶಾಲೆ, ಶಾಲಾ ವಲಯ ನಿಧಾನವಾಗಿ ಚಲಿಸಿ. ಆಸ್ಪತ್ರೆ, ಮೊಬೈಲ್ ಫೋನನ್ನು ನಿಷೇಧಿಸಿದೆ. ದೇವಸ್ಥಾನ, ಪಾದರಕ್ಷೆಗಳನ್ನು ಹೊರಗೆ ಬಿಡಿ.
ಪ್ರಶ್ನೆ 21, ಮಾರ್ಲಿನನ್ನು ಭೇಟಿಯಾದ ಪ್ರವೀಣರಲ್ಲೊಬ್ಬ ಯಾವ ಸಲಹೆಯನ್ನು ಕೊಟ್ಟನು? ಉತ್ತರ, ಮಾರ್ಲಿನನ್ನು ಭೇಟಿಯಾದ ಪ್ರವೀಣರಲ್ಲೊಬ್ಬ ಒಬ್ಬ ತರುಣ ಡಾಕ್ಟರ್ ಇದ್ದಾನೆ. ಅವನು ಇಂತಹ ಒಂದಿಷ್ಟು ಪ್ರಕರಣಗಳನ್ನು ನೋಡಿದ್ದಾನೆ, ಔಷಧಿಗಳನ್ನು ಕೊಟ್ಟಿದ್ದಾನೆ. ಆ ಕುರಿತು ಒಂದು ಲೇಖನವನ್ನು ಒಂದು ಪತ್ರಿಕೆಯಲ್ಲಿ ಬರೆದಿದ್ದಾನೆ. ಅವನ ಹೆಸರು TJ Miller. ನಾನು ನಿನ್ನ ಸ್ಥಾನದಲ್ಲಿದ್ದರೆ ಅವನ ಸಹಾಯ ಪಡೆಯುತ್ತಿದ್ದೆ ಎಂಬ ಸಲಹೆಯನ್ನು ಕೊಟ್ಟನು. ಪ್ರಶ್ನೆ 22, ಪೋಲಿಯೋ ತರಹವೇ ಮಕ್ಕಳನ್ನು ಬಾಧಿಸುವ ಇತರೆ ಕಾಯಿಲೆಗಳನ್ನು ಪಟ್ಟಿ ಮಾಡು. ಉತ್ತರ, ಚಿಕನ್ ಪಾಕ್ಸ್, ಗಳಗಂಡ, ಒಸಡು ಸೋರುವಿಕೆ, ಮೂಗು ಕಿವಿ ಸೋರುವುದು, ದಡಾರ, ಸಿಡುಬು, ಅನಿಮಿಯಾ ಇತ್ಯಾದಿ. 23, ಕೆಳಗಿನ ಪಠ್ಯಾಂಶವನ್ನು ಓದಿ. ರೂಢನಾಮ, ಅಂಕಿತನಾಮ ಹಾಗೂ ಅನ್ವರ್ಥನಾಮಗಳಾಗಿ ವಿಂಗಡಿಸಿ ಬರೆ. ಪಠ್ಯ. ಒಂದು ದಿನ ಶಿಕ್ಷಕರು ವಿದ್ಯಾರ್ಥಿಗಳನ್ನು ಕರೆದುಕೊಂಡು ರಾಮಪಟ್ಟಣದಲ್ಲಿ ನಡೆಯುವ ಸಂತೆಗೆ ಹೊರಟರು. ರಾಮಪಟ್ಟಣಕ್ಕೆ ಹೋಗುವ ಬಸ್ಸನ್ನು ಹತ್ತಿ ಪ್ರಯಾಣಿಸುವಾಗ ಬೆಟ್ಟ, ನದಿ, ಕೆರೆ ನೋಡುತ್ತಾ ಸಂತೆ ನಡೆಯುವ ಜಾಗವನ್ನು ತಲುಪಿದರು. ಅಲ್ಲಿ ಬಗೆ ಬಗೆಯ ಅಂಗಡಿಗಳನ್ನು ನೋಡಿ ಮಕ್ಕಳಿಗೆ ಸಂತೋಷವಾಯಿತು. ಎಲ್ಲ ಮಕ್ಕಳು ವ್ಯಾಪಾರಿಗಳೊಂದಿಗೆ ವ್ಯಾಪಾರವನ್ನು ಮಾಡಿದರು. ಸೋನು ಬಳೆಗಾರನಿಂದ ಬಳೆಗಳನ್ನು ತೊಡಸಿಕೊಂಡಳು. ರಾಜು ಆಟಿಕೆ ಸಾಮಾನನ್ನು ತೆಗೆದುಕೊಂಡನು. ಅಂಕಿತನಾಮ ರಾಜು, ರಾಮಪಟ್ಟಣ, ಸೋನು. ಅನ್ವರ್ಥನಾಮ ಶಿಕ್ಷಕ, ವಿದ್ಯಾರ್ಥಿ, ವ್ಯಾಪಾರಿ, ಬಳೆಗಾರ. ರೂಢನಾಮ ಸಂತೆ, ಬೆಟ್ಟ, ನದಿ, ಕೆರೆ, ಅಂಗಡಿ. ಮುಖ್ಯ ಪ್ರಶ್ನೆ 6, 4-5 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 24, ಜೀವದ ಮೌಲ್ಯ ಪಾಠದಲ್ಲಿ ನಿನಗೆ ಇಷ್ಟವಾದ ಅಂಶಗಳ ಮೌಲ್ಯಗಳ ಕುರಿತು ಬರೆ. ಉತ್ತರಗಳಲ್ಲಿ ಈ ಕೆಳಗಿನ ಅಂಶಗಳನ್ನು ಗಮನಿಸಬಹುದು. ವೈದ್ಯ ವೃತ್ತಿಯ ಮಹತ್ವದ ಅಂಶಗಳು, ವಿಶೇಷ ಚೇತನ ವ್ಯಕ್ತಿಗಳು ಇತರರಿಗಿಂತ ಭಿನ್ನರು ಹಾಗೂ ಅವರ ಸಾಧನೆಗೆ ನ್ಯೂನತೆ ಎಂದು ಅಡ್ಡಿಯಾಗದು ಎಂಬ ಅಂಶಗಳು, ಕಷ್ಟ ಕಾಲದಲ್ಲಿ ನೆರವಾದರೆ ಮುಂದೊಂದು ದಿನ ಅದರಿಂದ ಸಿಗಬಹುದಾದ ಪ್ರತ್ಯುಪಕಾರ, ಸಹಾಯ, ಕರುಣೆ, ನೋವು, ನಲಿವು ಅಂಶಗಳ ಬರಹದ ಅಂಶಗಳನ್ನು ಗಮನಿಸಬಹುದು. ಈ ಪೋಸ್ಟರ್ ಗಮನಿಸಿ ಓದಿ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 25, ಈ ಪೋಸ್ಟರ್ ಯಾವ ಕಾರ್ಯಕ್ರಮಕ್ಕೆ ಸಂಬಂಧಿಸಿದ್ದಾಗಿದೆ? ಉತ್ತರ, ಪಲ್ಸ್ ಪೋಲಿಯೋ ಕಾರ್ಯಕ್ರಮ.
ಪ್ರಶ್ನೆ 26, ಈ ಪೋಸ್ಟರ್ ಅನ್ನು ಯಾವ ಇಲಾಖೆಯವರು ಪ್ರಕಟಿಸಿದ್ದಾರೆ? ಉತ್ತರ, ಆರೋಗ್ಯ ಮತ್ತು ಕಲ್ಯಾಣ ಇಲಾಖೆ. ಪ್ರಶ್ನೆ 27, ಎಷ್ಟು ವರ್ಷದ ಒಳಗಿನ ಮಕ್ಕಳಿಗೆ ಪೋಲಿಯೋ ಲಸಿಕೆ ಹಾಕಿಸಬೇಕು? ಉತ್ತರ, 5 ವರ್ಷದ ಒಳಗಿನ ಮಕ್ಕಳು. ಪ್ರಶ್ನೆ 28, ಈ ಕಾರ್ಯಕ್ರಮ ನಡೆಯುವ ದಿನಾಂಕ ಬರೆ. ಮಾರ್ಚ್ 3 ಭಾನುವಾರ 2024.